ಪೂಜ್ಯರಾದ ರಾಯಲಿಂಗೇಶ್ವರ ಮಹಾಸ್ವಾಮಿಗಳವರ ಕಕಮರಿ ಪೂಜ್ಯರ ಶ್ರೀಪಾದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಇವತ್ತು ನಮ್ಮ ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಸಚಿವರಾಗಿರ್ತಕ್ಕಂತಹ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅಣ್ಣ ಅವರಲ್ಲಿ ಶರಣಾರ್ಥಿಗಳನ್ನು ಹೇಳಿ, ವಿಶೇಷವಾಗಿ ಹೇಳುವುದಂತಂದರೆ, ನಾನು ಬಿಜಾಪುರದಿಂದ ಸಿದ್ದೇಶ್ವರ ಅಪ್ಪಗಳವರ ಆದೇಶದ ಮೇರೆಗೆ ಘೋಡಗೇರಿಗೆ 1991ರಲ್ಲಿ ಬಂದದ್ದಾಯಿತು. ಆನಂತರದಲ್ಲಿ ಶೈಕ್ಷಣಿಕವಾಗಿ ಏನಾದರೂ ಮಾಡಬೇಕು ಅನ್ನುವಂಥ ದೃಷ್ಟಿಕೋನ ಇಟ್ಕೊಂಡು ಅಲ್ಲಿ ಕಾರ್ಯಗಳನ್ನು, ಚಟುವಟಿಕೆಗಳನ್ನು ಪ್ರಾರಂಭ ಮಾಡಿದಾಗ ಅದಕ್ಕೆ ತನ್ನದೇ ಆಗಿರ್ತಕ್ಕಂತಹ ಆಸ್ತಿ ವಿವರ ಏನೂ ಇರಲಿಲ್ಲ. ನಾವಿರ್ತಕ್ಕಂಥ ಮಠ, ನಮ್ಮ ಪೂಜ್ಯರಾಗಿರ್ತಕ್ಕಂಥ ಚನ್ನಬಸವ ದೇವರು 1953ರಲ್ಲಿ ಅವರಿಗೆ ಬಂದಿದ್ದರು ಕೂಡ, ಅವರಿಗೂ ಕೂಡ ಆಶ್ರಮ ಕಟ್ಕೊಳ್ಳಿಕ್ಕೆ ಅಷ್ಟೇ ಅವಕಾಶ ಇತ್ತೇ ವಿನಃ ಇನ್ನಿತರ ಯಾವುದೇ ಚಟುವಟಿಕೆಗಳನ್ನು ಮಾಡಲಿಕ್ಕೆ ಅವಕಾಶ ಇರಲಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ನಾವು ಸುಮಾರು ವರ್ಷದಿಂದ ನಾನು ಬಂದಾಗಿನಿಂದ ಬಹಳಷ್ಟು ಪರಿಶ್ರಮ ಪಟ್ಟರೂ ಕೂಡ ಅದು ಆಗಿರಲಿಲ್ಲ ಕೆಲಸ. ಕೊನೆಗೆ ಸನ್ಮಾನರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು ಲೋಕೋಪಯೋಗಿ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ನಂತರದಲ್ಲಿ ಸಹಜವಾಗಿ ಒಂದು ಮಾತನ್ನು ಹೇಳಿದಾಗ ಆ ಮಾತಿಗೆ ಬಹಳಷ್ಟು ಅವರು ಬೆಲೆಯನ್ನು ಕೊಟ್ಟು ಇದನ್ನು ಮಾಡೇ ತೀರ್ತೇನೆ ಅಂತಕ್ಕಂಥ ಒಂದು ಛಲದಿಂದ ಛಲರಂಕಮಲ್ಲರಾಗಿ ಇವತ್ತು ಕಂದಾಯ ಮಂತ್ರಿಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು, ಕಂದಾಯ ಇಲಾಖೆಯ ಕಾರ್ಯದರ್ಶಿಗಳನ್ನು ಕೂಡ ಅದನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಕಾನೂನುಬದ್ಧವಾಗಿ ಹಾಗೂ ಹಣಕಾಸು ಇಲಾಖೆಯನ್ನು ಸಂಪರ್ಕ ಮಾಡಿ, ಮುಖ್ಯಮಂತ್ರಿಯವರಾಗಿರ್ತಕ್ಕಂಥ ಸಿದ್ದರಾಮಯ್ಯನವರನ್ನು ಕೂಡ ಸಂಪರ್ಕ ಮಾಡಿ ಇದು ಆಗಲೇಬೇಕು, ಈ ಕೆಲಸ ಆಗಲೇಬೇಕು ಅಂತ ತಿಳ್ಕೊಂಡು ಒತ್ತಾಸೆಯಿಂದ ಇದೊಂದು ವಿಶೇಷ ಪ್ರಕರಣ ಅಂತ ತಿಳ್ಕೊಂಡು ಪರಿಗಣಿಸಿ ಕರ್ನಾಟಕ ಸರ್ಕಾರದ ವತಿಯಿಂದ ಇವತ್ತಿನ ದಿವಸ ನಮಗೆ ನಾವು ಉಪಭೋಗ ಮಾಡ್ತಕ್ಕಂಥದ್ದು 12 ಎಕರೆ ಇದ್ದರೂ ಕೂಡ ಅದರಲ್ಲಿ 9 ಎಕರೆ ಜಮೀನನ್ನು ಇವತ್ತು ಕ್ಯಾಬಿನೆಟ್ನಲ್ಲಿ ಸಚಿವ ಸಂಪುಟದಲ್ಲಿ ಮಂಡಿಸಿ ಅದಕ್ಕೆ ಅದನ್ನು ಪ್ರೋತ್ಸಾಹಿಸಿ ಕೊನೆಗೆ ಮುಖ್ಯಮಂತ್ರಿಯವರ ಅಂಕಿತವನ್ನು ಕೂಡ ಹಾಕಿಸುವಂಥ ಒಂದು ಕೆಲಸ ಕಾರ್ಯ ಆಗಿದ್ದು ಬಹಳ ಸಂತೋಷ. ಆತ್ಮೀಯರಾಗಿರ್ತಕ್ಕಂಥ ಸಚಿವರಾಗಿರ್ತಕ್ಕಂತಹ ಸತೀಶಣ್ಣ ಜಾರಕಿಹೊಳಿಯವರು ಬಹಳ ದೊಡ್ಡ ಕೆಲಸ ಅಂತಕ್ಕಂಥದ್ದನ್ನು ಮಾಡಿದರು. ಸಾಮಾನ್ಯವಾಗಿ ಎಲ್ಲ ಕಡೆ ಒಂದು ಕೂಗಿದೆ, ಲಿಂಗಾಯತ ಮಠಾಧೀಶರನ್ನು ಕಡೆಗಣಿಸ್ತಾರೆ ಅಂತಕ್ಕಂಥ ಒಂದು ಕೂಗಿದ್ರೂ ಕೂಡ ಇಂಥ ಸಂದರ್ಭದಲ್ಲಿ ನಾವು ಕೂಡ ಲಿಂಗಾಯತರೇ ಆಗಿದ್ದರಿಂದ ಆ ಒಂದು ಮಠದ ಒಂದು ಪರಂಪರೆಯನ್ನು ನೋಡಿ ನಾವು ಮಾಡ್ತಕ್ಕಂತಹ ಶೈಕ್ಷಣಿಕವಾಗಿರ್ತಕ್ಕಂಥ ಚಟುವಟಿಕೆಗಳನ್ನು ಕಂಡು ಶೈಕ್ಷಣಿಕ ದೃಷ್ಟಿಯಿಂದ ಹಿಂದುಳಿದಿರ್ತಕ್ಕಂಥ ಈ ಪ್ರದೇಶಕ್ಕೆ ಇನ್ನಷ್ಟು ಅನುಕೂಲ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಮುಂದಿನ ಪ್ರಗತಿಗೆ ಅನುಕೂಲ ಆಗಲಿ ಅಂತ ತಿಳ್ಕೊಂಡು ಸಹಕರಿಸಿ ಇವತ್ತಿನ ದಿವಸ ನಮಗೆ ತಮ್ಮ ಒಂದು ಹಸ್ತದಿಂದಲೇ ನಮಗೆ ಇವತ್ತು ಆರ್ಡರ್ ಕಾಪಿಯನ್ನು ಕೊಟ್ಟಿದ್ದಾರೆ. ಇವತ್ತಿನ ದಿವಸ ನಮಗೆ ಸುದಿನ ಅಂತ ತಿಳ್ಕೊಂಡು ನಾನು ಹೇಳ್ಕೊಳ್ಳೋಕ್ಕೆ ಇಚ್ಛೆ ಪಡ್ತೇನೆ. ಈ ಸಂದರ್ಭದಲ್ಲಿ ನಮ್ಮ ಕಕಮರಿಯ ಪೂಜ್ಯರಾಗಿರ್ತಕ್ಕಂತಹ ರಾಯಂಗೇಶ್ವರ ಮಠದ ಪೂಜ್ಯರು ಕೂಡ ಇವತ್ತಿನ ದಿವಸ ಇದ್ದಾರೆ. ಅವರು ಕೂಡ ಅನೇಕ ರೀತಿಯಾಗಿರ್ತಕ್ಕಂಥ ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥವ್ರು, ಶೈಕ್ಷಣಿಕ ಕ್ರಾಂತಿಯನ್ನೇ ಮಾಡಿರ್ತಕ್ಕಂಥ ಮಹಾನ್ ಭಾವರು. ಅವರ ಒಂದು ಸಾನ್ನಿಧ್ಯದಲ್ಲಿ ಇವತ್ತಿನ ದಿವಸ ನಾವು ಆತ್ಮೀಯರಾಗಿರ್ತಕ್ಕಂಥ ಸತೀಶಣ್ಣ ಜಾರಕಿಹೊಳಿ ಅವರು ಮಂತ್ರಿ ಮಹೋದಯದಿಂದ ನಾವು ಆ ಸರ್ಟಿಫಿಕೇಟನ್ನು ಪಡೆದುಕೊಂಡದ್ದು ಕೂಡ ನಮಗೆ ಸಂತೋಷವನ್ನು ಉಂಟು ಮಾಡಿದೆ. ಅವರ ಸಾನ್ನಿಧ್ಯ ದೊರಕಿದ್ದು ಇವತ್ತು ನಮಗೆ ಪುಣ್ಯ ವಿಶೇಷ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸತೀಶಣ್ಣ ಜಾರಕಿಹೊಳಿ ಅವರಿಗೆ ಮುಂದಿನ ದಿನಮಾನಗಳಲ್ಲಿ ಇದಕ್ಕಿಂತಲೂ ಹೆಚ್ಚಿನ ಜವಾಬ್ದಾರಿ, ಈ ನಾಡನ್ನು ಆಳ್ತಕ್ಕಂಥ ಜವಾಬ್ದಾರಿ ಕೂಡ ಅವರಿಗೆ ಸಿಗಲಿ ಅಂತ ಹೇಳ್ಕೊಂಡು ನಾನು ಶುಭವನ್ನು ಕೋರ್ತೇನೆ. ಎಲ್ಲರಿಗೂ ಶರಣ.
ಇವತ್ತಿನ ದಿವಸ ಗುರುವಾರ ಬೆಳಗಿನ ಜಾವ ನಮ್ಮ ಕಕಮರಿ ಶ್ರೀ ಮಠದ ಶಿಕ್ಷಣ ಸಂಸ್ಥೆಗಳ ಕಾರ್ಯನಿಮಿತ್ತವಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಘನ ಸರ್ಕಾರದ ಲೋಕೋಪಯೋಗಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಸಾಹೇಬರ ಭೇಟಿಗೆ ನಾನು ಬಂದಾಗ ಮುಗಿಸ್ಕೊಂಡು ಹೊರಡ್ತಾ ಇದ್ದೆ. ಅದರ PS ಅವ್ರ ಹತ್ರ ಇರುವಾಗ ಅರವಿಂದ್ ಕಾರ್ಚಿ ಅವರು ನಮ್ಮ ಜಿಲ್ಲೆಯ ಹಿರಿಯ ಪೂಜ್ಯರಾಗಿರ್ತಕ್ಕಂಥ ಘೋಡಗೇರಿ ಕ್ಷೇತ್ರದ ಮಲ್ಲಯ್ಯಪ್ಪಗಳು ಬರ್ತಾ ಇದ್ದಾರೆ. ಆ ಮಠಕ್ಕೆ ನಮ್ಮ ಕರ್ನಾಟಕ ಘನ ಸರ್ಕಾರದಿಂದ ನಮ್ಮ ಸಚಿವರು 9 ಎಕರೆ ಆಸ್ತಿಯನ್ನ ನಮ್ಮ ಮಲ್ಲಯ್ಯಪ್ಪಗಳು ಕೊಡಗೇರಿಯಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡೋದಕ್ಕೆ ಬಹಳಷ್ಟು ನಾವು ಎಷ್ಟು ಕೃತಜ್ಞತೆಗಳನ್ನ ಹೇಳಿದ್ರು ಕಡಿಮೆ. ಅಂಥ ಒಂದು ದೊಡ್ಡ ಕೆಲಸವನ್ನು ಮಾಡಿದ್ದಾರೆ ಅಂತ ಕೇಳಿ ನನಗೆ ಬಹಳ ಸಂತೋಷ ಆಯಿತು. ಜೊತೆಯಲ್ಲಿ ಆ ಆದೇಶ ಕಾಪಿಯನ್ನ ಸ್ವೀಕಾರ ಮಾಡೋಕೆ ನಿಂದ್ರಿ ಅಂತ ಅರವಿಂದ್ ಕಾರ್ಚಿ ಅವರು ಹೇಳಿದಾಗ ನನಗೆ ಎಷ್ಟು ಸಂತೋಷ ಆಯ್ತಂದ್ರೆ, ಬಹುಶಃ ನನ್ನ ಜೀವನದಲ್ಲಿ ನಮ್ಮ ವಿಶೇಷವಾಗಿ ನಮ್ಮ ಜಿಲ್ಲೆಗೆ ಒಂದು ರಾಜ್ಯಕ್ಕೆ ಸಂದೇಶ ಹೋಗ್ಬೇಕಂದ್ರೆ ಜಾರಕಿಹೊಳಿ ಅವರಿಗೆ ಲಿಂಗಾಯತ್ ವಿರೋಧಿ ಅಂತಕ್ಕಂಥದ್ದನ್ನ ಏನ ನಮ್ಮ ಜನ ಭಾವಿಸ್ಕೊಂಡಿದ್ರಿ. ನಿಜವಾಗ್ಲೂ ಕಕಮರಿಯಲ್ಲಿ ಇವತ್ತು ಡಿಗ್ರಿವರೆಗೆ LKGಯಿಂದ ಓದ್ತಕ್ಕಂಥ ಎಲ್ಲ MLC ಇದ್ದಾಗಿನಿಂದ ಮಾಡಿರ್ತಕ್ಕಂಥದ್ದು ಅಷ್ಟೇ ಅಲ್ಲ, ಇವತ್ತು ಗುಡಿಗೇರಿ ಮಠಕ್ಕೂ 9 ಎಕರೆ ಕೊಡೋದ್ರಿಂದ ಮುಂದಿನ ದಿನಮಾನಗಳಲ್ಲಿ ಅದೊಂದು ಯೂನಿವರ್ಸಿಟಿ ಉಪಾಧಿಯಾಗಿ ಬೆಳೀತದ. ಅಂಥ ಒಂದು ಕಾರ್ಯವನ್ನ ಮಾಡಿರ್ತಕ್ಕಂಥ ಸಚಿವರಿಗೆ ನಾನು ಕೂಡ ನಮ್ಮ ಸಮುದಾಯದ ಪರವಾಗಿ, ಗುಡಿಗೇರಿಯ ಕ್ಷೇತ್ರದ ಪರವಾಗಿ, ಸಮಸ್ತ ಭಕ್ತರ ಪರವಾಗಿ ನಾನು ತುಂಬು ಹೃದಯದ ಅಭಿನಂದನೆಯನ್ನ ಘನ ಸರ್ಕಾರಕ್ಕೆ, ವಿಶೇಷವಾಗಿ ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಪರಮ ಪೂಜ್ಯರು ಬಹಳಷ್ಟು ಅನುಷ್ಠಾನ ಮೂರ್ತಿಗಳು, ಬಹಳಷ್ಟು ಸೌಮ್ಯ ಸ್ವಭಾವದ ಮತ್ತು ನಮ್ಮ ಜಿಲ್ಲೆಯಲ್ಲೇ ಹಿರಿಯ ಪೂಜ್ಯರು. ಅವರೊಂದು ತಪೋಬಲಕ ಅವ್ರು ಮಾಡಿರ್ತಕ್ಕಂಥ ಒಂದು ಸೇವೆಗೆ ಬಹುಶಃ ಅವರು ಗುರುಗಳಿದ್ದಾಗಿಂದ ಆಗದೇ ಇರತಕ್ಕಂಥ ಕಾರ್ಯ ಇವತ್ತು ಆಗಿದೆ ಅಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ಆ ಕ್ಷೇತ್ರ ಬಹಳ ಉನ್ನತವಾಗಿ ಬೆಳೀತದ. ಆ ಪೂಜ್ಯರಲ್ಲಿ ಅಂತ ಶಕ್ತಿ ಅದ. ಅವರ ಆಶೀರ್ವಾದ ಸದಾಕಾಲ ನಮ್ಮ ಜಿಲ್ಲಾ ಮಂತ್ರಿಗಳ ಮೇಲೆ ಇರಲಿ. ನಮ್ಮ ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆಯಲ್ಲಿ ವಿಶೇಷವಾಗಿ ಬಹುಶಃ ಎಲ್ಲರಿಗೂ ಒಳ್ಳೆಯದನ್ನ ಮಾಡಿರೋದ ಹೊರತಾಗಿ ಅವ್ರು ಯಾವ ಸಂದರ್ಭದಲ್ಲಿ ಕೆಟ್ಟದ್ದು ಮಾಡಿದ ನನ್ನ ಕಿವಿ ಅಂತ ಕೇಳಿಲ್ಲ. ಅದಕ್ಕೆ ಅವ್ರು ಬಹಳಷ್ಟು ಸ್ತುತ್ಯರದಾರ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ನಮ್ಮ ಘೋಡಗೇರಿಯ ಕ್ಷೇತ್ರದ ಪರವಾಗಿ, ನಮ್ಮ ಸಮಸ್ತ ಲಿಂಗಾಯತ ಸಮುದಾಯದ ಪರವಾಗಿ ನಮ್ಮ ಜಿಲ್ಲಾ ಮಂತ್ರಿಗಳಿಗೆ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.